Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಾನು ಕೆಲವು ಸ್ಯಾರೀಸ್ ತಂದಿದ್ದೀನಿ. ಆ್ಯಂಡ್ ಅಂದರೆ ಸ್ಯಾರೀಸ್ ಕೊಂಡ್ಕೊಂಡು ಬಂದಿಲ್ಲ ನಾನು. ಒಂದು ಶಾಪಲ್ಲಿ, they are our family friends, ಅಂದರೆ ಅವರ ಫಾದರ್ ನಮ್ಮ ಡ್ಯಾಡಿ ಫ್ರೆಂಡ್, ಅವರ ಮಗಳು ನನ್ನ ತಂಗಿಯ classmate, they are close friends. So family friend ಆಗಿರೋದ್ರಿಂದ ನಾನು ಅವ್ರ ಶಾಪಿಗೆ ಹೋಗಿದ್ದೆ. That means ಅವ್ರದ್ದು ಒಂದು ದೊಡ್ಡ ಒಂದು ಶೋರೂಮ್ ಇದೆ ಟೆಕ್ಸ್ಟೈಲ್ಸು. ಅದರಿಂದ ಒಂದು ಸ್ಯಾರೀಸ್ ಕೊಂಡ್ಕೊಂಬರೋಣ ಅಂತ ಹೋಗಿ ಜಸ್ಟ್ ಮನೆ ತೊಗೊಂಬಂದಿದ್ದೀನಿ, ಸೆಲೆಕ್ಷನ್ ಮಾಡ್ಕೊಂಡು ಕೊಡೋಣ ಅಂತ. ತುಂಬ ಜಾಸ್ತಿ ಬಡ್ಜೆಟಲ್ಲಿ ಏನಿಲ್ಲ. ನನಗೆ ಯಾವ ಸೆಲೆಕ್ಷನ್ ಆಗುತ್ತೋ ನೋಡಿಕೊಂಡು ಮತ್ತೆ ಸೆಲೆಕ್ಟೆಡ್ ಆಗಿರೋದನ್ನ ಪೇ ಮಾಡ್ತೀನಿ, ಇಲ್ಲದೆ ಉಳಿದಿದ್ದೆಲ್ಲ ನಾನು ವಾಪಸ್ ಮಾಡ್ತೀನಿ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದೀನಿ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಯಾಕೋ ನನಗೆ ಅನಿಸ್ತು, ಸೊ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೇಳಿ ಯಾವ ಸ್ಯಾರೀಸ್ ಚೆನ್ನಾಗಿದೆ, ಯಾವ saree ನಾನು ಇಟ್ಕೊಳ್ಳಿ, ನಮ್ಮ ಮಮ್ಮಿಗೆ ಯಾವುದು, ನನಗೆ ಯಾವುದು, ನನ್ನ ಸಿಸ್ಟರ್ಗೆ ಯಾವುದು ಅಂತ ನೋಡ್ಕೊಳ್ಳಿ. ನೀವು ನಿಮಗೆ ಅಕಾರ್ಡಿಂಗ್ ಟು ನಿಮಗೆ ಅನಿಸಿಕೆ, ಅಭಿಪ್ರಾಯ ಏನು ಅನಿಸುತ್ತೆ ಅಂತ ನಿಮ್ಮ ಟೇಸ್ಟ್ ಪ್ರಕಾರ ನನಗೆ ಸಜೆಸ್ಟ್ ಮಾಡಿ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ಯಾವ್ಯಾವ ಸ್ಯಾರೀಸ್ ಎಲ್ಲ ನಾನು ತೆಗೆದುಕೊಂಡು ಬಂದಿದ್ದೀನಿ ಅಂತ. ಒಂದು ನಿಯರ್ಲಿ ಒಂದು 7 to 8 saris ಇದೆ ಅಷ್ಟೇ. ಸೊ ಇದೊಂದು saree ಈ ರೀತಿ ಇದೆ. ಲೈಟ್ ವೇಟ್ saree, ಸಾಫ್ಟ್ ಇದೆ, ಬಾರ್ಡರ್ ಇದೆ, ಒಂದು ರೀತಿ ಲೈಟ್ ಪಿಸ್ತಾ ಕಲರ್ ನೋಡಿ, ಈ ರೀತಿ ಇದೆ saree ವಿತ್ ಬ್ಲೌಸ್ ಸ್ಯಾರೀಸು. ಇದು 1500 ಅಂತ ನಾವು ಹೇಳಿದ್ರು, ಬಟ್ ಡಿಸ್ಕೌಂಟ್ ಎಲ್ಲ ಹೋಗುತ್ತೆ. ಈ ರೀತಿ ಇದೆ ನೋಡಿ. ಉಟ್ಕೊಂಡಾಗ ಚೆನ್ನಾಗಿ ಕಾಣ್ಬೋದು, ಬಟ್ ನೋಡಿ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ನಂಗೆ ತಿಳಿಸಿ. ಆ್ಯಂಡ್ ಇದು ಬಂದು ಪಲ್ಲು, ಬ್ಲೌಸ್ ಇದೆ, ರನ್ನಿಂಗ್ ಬ್ಲೌಸ್ ಇರ್ಬೋದು. Yes, this is the blouse. Totally border ಎಲ್ಲದಕ್ಕೂ ಇದೆ. ಆ್ಯಂಡ್ ಇದೊಂದು ಬ್ಲೂ ಕಲರ್ ಥ್ರೆಡ್ ವರ್ಕಲ್ಲಿ ಬರುತ್ತಲ್ಲ, ಈಗೊಂದು 6 to 8 months ಕೆಳಗೆ ತುಂಬಾ ಟ್ರೆಂಡಿಂಗ್ ಇತ್ತು, ಈಗಲೂ ಟ್ರೆಂಡಿಂಗ್ ಇದೆ ಅಂತ ಅನ್ಕೋತೀನಿ. ನಾನು ದೇವಸ್ಥಾನಕ್ಕೆಲ್ಲ ಹೋದಾಗ ತುಂಬ ಜನ ಲೇಡೀಸ್ ಇದನ್ನ ಹಾಕೊಂಡಿದ್ರು. ಇದು ಬ್ಲೌಸು ವಿತ್ ಇದರಲ್ಲಿ ನಕ್ಕಿ ಇದೆ, ನಿಮಗೆ ಗ್ಲಿಟರ್ಸ್ ಆಗೋದು ಕಾಣ್ತಾ ಇರ್ಬೋದು. ಈ ರೀತಿ ಬಾಡಿ ಆಫ್ the saree ನೋಡಿ. ಪಲ್ಲು saree ಚೆನ್ನಾಗಿದೆ. ಇದು ಪಲ್ಲು, ಬಾರ್ಡರ್, ಓಕೆನಾ? ಇದು ಆ್ಯಂಡ್ then ಇದೊಂದು ಪಿಂಕ್. ಪಿಂಕ್ ಅಂದರೆ ಒಂದು ರೀತಿ ಪೀಚ್ ಕಲರ್ ಬರುತ್ತಿದು. ಎಲ್ಲ ಹೆಚ್ಚು ಕಡಿಮೆ ಒಂದೇ ರೇಂಜು, ಪ್ರೈಸು ಒಂದೇ ರೇಂಜ್ ಬರುತ್ತೆ. ನನಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ, ಒಪ್ಪುತ್ತೆ ಅಂತ ನನಗೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇದು ಬ್ಲೌಸು. ಎಲ್ಲನೂ ಇಟ್ಕೊಳ್ಳಲ್ಲ, ಯಾವ್ದು ಇಷ್ಟ ಆಗುತ್ತೋ ಅದು ಮಾತ್ರ. ಇದು ಪಲ್ಲು, ಇದು ಬಂದು ಪಲ್ಲು. ಇದೊಂದು saree. ಇದು ಫುಲ್ ಫ್ಲಾರಲ್ ಡಿಸೈನ್ ಇದೆ. ಇದು ಬಂದು ಪಲ್ಲು, ಬ್ಲೌಸು ಇದು ರನ್ನಿಂಗ್ ಬ್ಲೌಸ್. ಕಲರ್ ಡಿಫ್ರೆಂಟ್ ಇದೆ ಇದು. ಓಕೆ, ಫುಲ್ ಫ್ಲಾರಲ್ ಡಿಸೈನ್ ಇದೆ. ಎಲ್ಲ ಸಾಫ್ಟ್ ಇದೆ, ಯಾವುದೊಂಥರ ರಫ್ ಇಲ್ಲ. Easy to manage, easy to wear ಕೂಡ.
ಚೆನ್ನಾಗಿದೆ ಕಲರ್.
ಇದೊಂಥರ ಲೈಟ್ ಲ್ಯಾವೆಂಡರ್. ನಮ್ಮ ಮಮ್ಮಿಗೆ ಇದು ಇಷ್ಟ ಆಗಿದೆ, ಬಟ್ ಈ ರೀತಿ ಕಲರ್ಸ್ ಆಲ್ರೆಡಿ ಮಮ್ಮಿ ಹತ್ರ ತುಂಬಾ ಇದೆ. ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ, ಅವ್ರಿಷ್ಟ. ಅದು ಈಗ ನಾನು ತೋರಿಸಿದ ಪೀಚ್ ಕಲರ್, ಈ colour same design, colour change ಅಷ್ಟೆ. ಫ್ರೆಂಡ್ ಸರ್ಕಲ್ ಮ್ಯಾರೇಜಸ್ಗೆಲ್ಲ ಹೋದಾಗ ತುಂಬ easy to wear, easy to manage ಅಂತ ಹೇಳ್ತೀನಿ. ತಕ್ಷಣ ಟಕ್ನೆ ಉಟ್ಕೊಂಡು ಹೋಗ್ಬಿಡ್ಬೋದು. ಸ್ವಲ್ಪ ದೂರದ ಸ್ನೇಹಿತರ ಮನೆಗೆ, ಮದುವೆಗಳಿಗೆ, ಸಣ್ಣ ಪುಟ್ಟ ಮ್ಯಾರೇಜಸ್ಗೆ, ಮ್ಯಾರೇಜಸ್ ಅಂತಲೇ ಬರುತ್ತೆ, ನಾಮಕರಣ ಫಂಕ್ಷನ್ಗಳಿಗೆಲ್ಲ ಹಾಕೊಂಡು ಹೋಗ್ಬಿಡ್ಬೋದು ಪಲ್ಲು. ಆ ರೀತಿ ಸ್ಯಾರೀಸ್ ಇದು. ದೇವಸ್ಥಾನಗಳಿಗೆ, ಎಲ್ಲಾದರೂ ಪುಣ್ಯಕ್ಷೇತ್ರಕ್ಕೆ ಹೋಗಿರ್ತೀವಿ, saree ಉಟ್ಕೊಳ್ಳೇಬೇಕು ಅನ್ನೋಂಥ ಮನಸ್ಸಲ್ಲಿ ಸೆಟ್ಟಿಂಗ್ ಇರುತ್ತೆ, ಮೈಂಡ್ ಸೆಟ್ ಆಗಿರುತ್ತೆ. So easy to carry, easy to wear, easy to manage, manageable sarees. ನನಗೆ ಅದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡೆ ನಾನು ಇದನ್ನ ಇಂಥದ್ದೆಲ್ಲ ನಾನು ಚಾಯ್ಸ್ ಮಾಡಿದ್ದು. ಓಕೆ, ಇದು ಬ್ಲೌಸ್.
ಇದೇನೋ ಮಮ್ಮಿಗೆ ತುಂಬ ಇಷ್ಟ ಆಗಿದೆ, ನೋಡೋಣ ಅವ್ರ ಇಷ್ಟ. ಇದು ಓ ಡಬಲ್ ಬ್ಲೌಸ್, ಡಬಲ್ ಯಾವ ರೀತಿ ಇದು ಪಲ್ಲು, ಈ ಕಡೆ ಡಬಲ್ ಬ್ಲೌಸ್ ಟೈಪ್ ಬಂದಿದೆ. ಇದದು ಬ್ಲೌಸ್ ಮಾಡ್ಕೋಬೋದು, ಇದದು ಬ್ಲೌಸ್ ಮಾಡ್ಕೋಬೋದು, ಆ ರೀತಿ ಬಂದಿದೆ. ನೋಡೋಣ. ನೆಕ್ಸ್ಟ್ ಇದು ಕೂಡ ಮಮ್ಮಿಗೆ ಇಷ್ಟ ಆಗಿದೆ. ಎಲ್ಲ easy to wear, easy to, that is manageable sarees. This is the pallu and rates ಕೂಡ ಪ್ರಿಫರಬಲ್ ಆಗಿದೆ. ತುಂಬ ರೇಟ್ ಕೂಡ ತಗೋಬೋದು, ಆ ರೀತಿ ಇದೆ. ಇದು ಬ್ಲೌಸ್ ಮಮ್ಮಿ, ಇದಕ್ಕೆ ಡಬಲ್ ಬ್ಲೌಸ್ ಇದೆ, ಡಬಲ್ ಬ್ಲೌಸ್
ಕಸ ಯಾಕೆ
ತಗೋ, ಆಮೇಲೆ ನೋಡಿ, ನಾನು ವಿಡಿಯೋ ಮಾಡ್ತಿದ್ದೀನಿ. This is the thing saree. ಇದೆಲ್ಲದಕ್ಕಿಂತ ಸ್ವಲ್ಪ ರೇಟ್ ಜಾಸ್ತಿ. ಇದು ಮಮ್ಮಿಗೆ already she has selected it. ಇದು ನನಗೆ ಇರಲಿ ಅಂತ ಮಮ್ಮಿ ಹೇಳಿದ್ದಾರೆ.
ಉಲ್ಟಾ ತೋರಿಸ್ತಿದ್ಯಾ?
ಇದು ಬ್ಲೌಸು, ಇದು ಪಾರ್ಟಿ ವೇರ್ ಕೂಡ ಇದೆ. ಥರ ಸಿ ಬ್ಲೂ ಕಲರ್ saree, ತುಂಬ ರೇರು, ಚೆನ್ನಾಗಿದೆ saree. ಇದು ಅಬೌಟ್ 2000. ಏನು ಡಿಸ್ಕೌಂಟ್ ಹೋದ್ರೂ 2200 ಸಮಥಿಂಗ್ ಏನೋ ಬೀಳಬಹುದು. ಇದು ಪಲ್ಲು, ಪಲ್ಲು ಚಿಕ್ಕದಾಗಿ ಬಂದಿದೆ, ಬಟ್ saree ಕಂಪ್ಲೀಟ್ ಆಗಿದೆ saree. ಓಕೆನಾ? ಈ ರೀತಿ ಥ್ರೆಡ್ ವರ್ಕ್ ಇದೆ ಸಂಪೂರ್ಣ saree, ಒಂಥರ ಗ್ಲಿಟರ್ ಆಗ್ತಾ ಇದೆ. ಥ್ರೆಡ್ ವರ್ಕ್, ಸಂಪೂರ್ಣ ಥ್ರೆಡ್ ವರ್ಕ್ ಇದೆ. ಜರಿ ಥ್ರೆಡ್ ವರ್ಕ್ ಅಂದರೆ ಜರಿ ವರ್ಕ್ ಇದೆ. ಇದು ಕೂಡ manageable, easy to wear. Draping ಎಲ್ಲ ಈಸಿಯಾಗಿ ಡ್ರೇಪ್ ಆಗುತ್ತೆ, easy to wear, manageable saree. ಚೆನ್ನಾಗಿದೆ. ಲೈಟ್ ವೇಟ್ ಅಂತ ಅನ್ನಲ್ಲ, ತೂಕ ಇದೆ saree, ಬಟ್ ಚೆನ್ನಾಗಿದೆ saree.
ಹ್ಞೂ
ವಿಡಿಯೋಗೆ ಯಾವ ರೀತಿ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ.
ಹಿಂಗೆ.
ಮಮ್ಮಿ ಟೀ ತಂದು ಕೊಟ್ಟರು ತಗೋ ಅಂತ. This is the third video ನಾನು ಮಾಡ್ತಾ ಇರೋದು. ಸ್ವಲ್ಪ ಹೆಕ್ಟಿಕ್ ಆಗಿತ್ತು.
ಚಳಿಯ ಚಳಿಯ.
ಚಲಲ್ಲ ಚಲಿಯ ಸ್ಯಾರೀಸ್ ಮೇಲೆ ಅಂತಿದೆ, ಯಾಕಂದರೆ ರಿಟರ್ನ್ ಸ್ಯಾರೀಸ್ ಇವೆಲ್ಲ ಮತ್ತೆ ರಿಟರ್ನ್ ಕೊಡಬೇಕಲ್ವ. ಸೊ ಈ ರೀತಿ ಸ್ಯಾರೀಸ್ ಇದೆ. ಇದು ಆಲ್ರೆಡಿ ಸೆಲೆಕ್ಟೆಡ್. ನಾನು ಯಾವ್ದು ಸೆಲೆಕ್ಟೆಡ್ ಮಾಡಬೇಕು ಟೋಟಲಿ ಕನ್ಫ್ಯೂಸ್ಡ್ ಇದೆ ನನಗೆ, ಕನ್ಫ್ಯೂಷನಲ್ಲಿ ಇದ್ದೀನಿ. ನೋಡೋಣ ಯಾವ ಸೆಲೆಕ್ಷನ್ ಆಗುತ್ತೋ. ಇದರಲ್ಲಿ ನೋಡಿ ಮಮ್ಮಿ, ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಇದೊಂದು ಬ್ಲೌಸ್ ಮಾಡ್ಕೋಬೋದು, ಇದೊಂದು ಬ್ಲೌಸ್ ಮಾಡ್ಕೋಬೋದು. ಮತ್ತು ಪಲ್ಲು ಅಂತ ಅನ್ಕೋಬೇಡ್ರಿ, ಪಲ್ಲು ಆ ಕಡೆ ಇದೆ.
ಅಲ್ಲ, ಮೀಟ್ರ್ ಅಳತೆ.
ಮೀಟ್ರ್ ಅಳತೆ ನೋಡಬೇಕು, I don't know. ಇದು ಪಲ್ಲು ಮೀಟ್ರ್ ಅಳತೆ ಯಾವ ರೀತಿ ಇದೆಯೋ ಗೊತ್ತಿಲ್ಲ.
ಹ್ಞೂ.
ಬಟ್ ಆ ಕಡೆ ನೀನು ಡಬಲ್ ಬ್ಲೌಸ್ ಇದ್ರೂ ಕೂಡ ಇದು ಕಟ್ ಸೇರಿಗೂ ಸಾದಾ ಕೊಟ್ಟಿರ್ಬೋದು.
ಮೋಸ್ಟ್ಲಿ ಕಟ್ ಸರಿಗೆ ಸಾಲ ಕೊಟ್ಟಿರ್ತಾರಂತೆ.
ಈಗ ಈ ಕಡೆ ಸೊಂಟಕ್ಕೆ ನಾವು ಟಕ್ ಟಕ್ ಮಾಡ್ಕೊಳ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ಸಾದಾ ಕೊಟ್ಟಿರ್ಬೋದು.
ಕಟ್ ಕಟ್.
ಬಟ್ ಇದನ್ನ ಬ್ಲೌಸಾಗಿ ಮಾಡ್ಕೋಬೋದು. ಬ್ಲೌಸ್ಗೆ ಡಾರ್ಕ್ ಶೇಡಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ saree. ಮಮ್ಮಿ ಇದನ್ನ ಇಟ್ಕೊಳ್ತೀನಿ ಅಂತ ಅಂತಿದ್ರು, ಸೇಮ್ ಕಲರ್ ಇದೆ ನಿಮ್ಮ ಹತ್ರ ಬೇಡ ಅಂತ ಅಂತಿದ್ದೀನಿ, ಅವ್ರಿಷ್ಟ. This is the thing. So ಇಷ್ಟ ಆಯಿತು. ಇಷ್ಟು ಸ್ಯಾರೀಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಹಾಗೂ ನನಗೆ ನಾನು ಯಾವ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತಲೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ನಿಮ್ಮ ಕಾಮೆಂಟ್ಸ್ ಮೇಲೆ ನಾನು ಈ ಸ್ಯಾರೀಸ್ನ ಸೆಲೆಕ್ಷನ್ ಮಾಡ್ಕೋತೀನಿ. ಮಮ್ಮಿಗಂತೂ ಇದು ಸೆಲೆಕ್ಟೆಡ್ ಆಗಿದೆ ಈ saree. ಸೊ ಈ ರೀತಿ ಹೇಳ್ತಾ ಇದ್ದೀನಿ. ಮತ್ತೆ ನಿಮಗೆ ಯಾವ್ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ನೋಡಿ, ನನ್ನ ಕೂದಲು ಯಾವ ರೀತಿ ಕಾಣ್ತಾ ಇದೆ ಅಲ್ವಾ? ಸೊ ಆದಷ್ಟು ಬೇಗ ನಿಮ್ಮ ಜೊತೆಯಲ್ಲಿ ಮತ್ತೆ ಮತ್ತೆ ಹೊಸ ಹೊಸ ವೀಡಿಯೋಸ್ಗಳಲ್ಲಿ ನಾನು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಹಾಗೂ ಹೇರ್ ಕೇರ್ ಪ್ರಾಡಕ್ಟ್ಸ್ ಕೂಡ ಶೇರ್ ಮಾಡ್ತೀನಿ. ನನ್ನ ನಿನ್ನೆಯ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂತಹ ಮನೇಲೇ ಬಿಸಾಕುವಂತಹ ವಸ್ತುವಿಂದ ಯಾವ ರೀತಿ ಹೇರ್ ಕೇರ್ ಮಾಡ್ಕೋಬಹುದು, ತುಂಬಾನೇ ಎಫೆಕ್ಟಿವ್. ನನಗಂತೂ ಅದನ್ನ ಹಚ್ಕೊಂಡೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅದನ್ನ ಹಚ್ಕೊಂಡು ಒಂದು 2-3 ಅವರ್ಸ್ ಆದ್ಮೇಲೆ ಕೂದಲು ತಲೆ ಸ್ನಾನ ಮಾಡಿ 2-3 ಅವರ್ಸ್ ಆದ್ಮೇಲೆ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಮತ್ತೆ ನಾನು ನಿಮ್ಮ ಜೊತೆ ನಾನು ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಒಂದು ಚೂರು ಕೂದಲು ಉದುರ್ತಾ ಇಲ್ಲ ನನಗೆ. ಆ್ಯಂಡ್ 30+ ಆದರೂ ಕೂಡ ಹುಡುಕಿದ್ರು ಕೂಡ ನನಗೆ ಬಿಳಿ ಕೂದಲು ಕೂಡ ನನಗೆ ಬಂದಿಲ್ಲ. ಸೊ ಈ ರೀತಿ ಮನೇಲೇ ನಾನು ಯಾವುದೂ ಆಚೆ ಕಡೆ ಹೋಗ್ತಾ ಇಲ್ಲ, ಖರ್ಚು ಕೂಡ ಮಾಡ್ತಾ ಇಲ್ಲ, ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ನಾನು ಆರ್ಡರ್ ಮಾಡಿ ತರಿಸ್ತಾ ಇಲ್ಲ. ಸೊ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಳ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮಾಡಿಕೊಂಡು ನಿಮ್ಮ ಮುಪ್ಪನ್ನು ದೂರ ಮಾಡ್ಕೋಬಹುದು ಅಂತ ನಿಮ್ಮ ಜೊತೆ ಈ ಮೂಲಕ ಈ ರೀತಿ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವ saree ಇಷ್ಟ ಆಯಿತು ಹಾಗೂ ನನಗೆ ಯಾವ saree ಸೂಟ್ ಆಗುತ್ತೆ, ಮಮ್ಮಿ ಸೆಲೆಕ್ಟ್ ಮಾಡಿರುವಂಥ saree ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, you all take love you all, bye.